ನೀವು ಮಾಡ್ಬಿಡಿ ನೀವು ಮಾಡ್ಬಿಡಿ ಟಚ್ ಮಾಡಿ ಮಗನೆ ದುಡ್ಡು ಏ ಇಡ್ರಿ ಮಾಡಿರಿ ಒಡೀರಿ ಒಡಿರಿ ಒಡಿರಿ ಆಯ್ತು ಬಿಡ್ರಿ ಲೇಡೀಸ್ ಹೆಂಗ್ರಿ ಮಾಡ್ತೀರಾ ಲೇಡೀಸ್ ಹೆಂಗ್ ಹೊಡಿತೀರಾ ಲೇಡೀಸ್ ಹೆಂಗ್ ಹೊಡಿತೀರಾ ಲೇಡೀಸ್ ಮೇಲೆ ಹೆಂಗ್ರಿ ಕೈ ಮಾಡ್ತೀರಾ ಲೇಡೀಸ್ ಮೇಲೆ ಕೈ ಮಾಡ್ತಾರಾ ಲಾಯರ್ ಆಗಿ ಲೇಡೀಸ್ ಮೇಲೆ ಕೈ ಮಾಡ್ತಾರ ಆಯ್ತು ಲೇಡೀಸ್ ಮೇಲೆ ಕೈ ಮಾಡ್ತಾರ ಲೇಡೀಸ್ ಮೇಲೆ ಕೈ ಮಾಡ್ತಾರ ಅವ್ರಿಗೆ ಬರ್ತಿದ್ದು ಬಿಡ್ರಿ ಜಾಗ ಬಿಡ್ರಿ ಆಯ್ತು ಲೇಡೀಸ್ ಮೇಲೆ ಕೈ ಮಾಡ್ತಾವೆ ಬಂದ್ಬಿಡ್ರಿ